ವಿದ್ಯುತ್ ತಂತಿ ತುಂಡಾಗಿ ಬಿದ್ದಂತಹ ಪರಿಣಾಮ ಅದರಿಂದ ಬೆಂಕಿ ಉಂಟಾಗಿ ಆ ಬೆಂಕಿಯ ಪರಿಣಾಮದಿಂದ ಸರಿಸುಮಾರು ಒಂಬೈನೂರು ಅಡಿಕೆ ಗಿಡಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂತಹ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಆರ್ಯಾಪು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುರಿಯ ಗ್ರಾಮದ ಬುಡಿಯಾರು ಎಂಬಲ್ಲಿ ನಡೆದಿರುವಂಥದ್ದು. ಇಲ್ಲಿನ ನಿವಾಸಿ ಅಂದರೆ ಬಿಜೆಪಿ ಮುಖಂಡರಾಗಿರುವಂತಹ ಬುಡಿಯಾರು ರಾಧಾಕೃಷ್ಣ ರೈ ಅವರ ಸಹೋದರ ಗಣೇಶ್ ರೈ ಎಂಬವರಿಗೆ ಸೇರಿದಂತಹ ಒಂದು ತೋಟದಲ್ಲಿ ಈ ಒಂದು ಅನಾಹುತ ನಡೆದಿರುವಂಥದ್ದು. ನೀವು ನೋಡಬಹುದು ಈ ಒಂದು ದೃಶ್ಯದಲ್ಲಿ ಯಾವ ರೀತಿ ಈ ಒಂದು ಅಡಿಕೆ ಗಿಡಗಳನ್ನು ಇಟ್ಟಿದಂತಹ ತೋಟ ಯಾವ ರೀತಿ ಗಿಡಗಳು ಕೂಡ ಸುಟ್ಟು ಕರಕಲಾಗಿದೆ ಅನ್ನುವಂಥದ್ದನ್ನು ನೀವು ನೋಡಬಹುದು. ಜೊತೆಗೆ ತುಂಡಾಗಿ ಬಿದ್ದಿರುವಂತಹ ವಿದ್ಯುತ್ ತಂತಿಯನ್ನು ಕೂಡ ನೀವು ನೋಡಬಹುದು. ಆ ವಿದ್ಯುತ್ ತಂತಿ ತುಂಡಾಗಿ ಬಿದ್ದಂತಹ ಪರಿಣಾಮ ಅದರಿಂದ ಬೆಂಕಿ ಉಂಟಾಗಿದೆ. ಅಂದರೆ ಮನೆಯ ಮಾಲಕರು ಇಲ್ಲೇ ಪಕ್ಕದಲ್ಲಿ ಕೆಳಗಿನ ತೋಟದಲ್ಲಿದ್ದರು. ಮೇಲ್ಭಾಗದಲ್ಲಿ ಬೆಂಕಿಯ ಹೊಗೆಯನ್ನು ಕಂಡು ಇಲ್ಲಿಗೆ ಬಂದು ನೋಡುವಷ್ಟರಲ್ಲಿ ಇದು ಸಂಪೂರ್ಣವಾಗಿ ಬೆಂಕಿ ಆವರಿಸಿಕೊಂಡಿತ್ತು. ಅದನ್ನು ತೀವ್ರತೆ ಎಷ್ಟಿತ್ತು ಅಂತ ಹೇಳಿದರೆ ನೋಡು ನೋಡ್ತಾ ಇದ್ದ ಹಾಗೆ ಆ ಬೆಂಕಿಯು ಇಡೀ ತೋಟಕ್ಕೆ ಆವರಿಸಿ ಪಕ್ಕದಲ್ಲಿದ್ದಂತಹ ಜಾಗಕ್ಕೂ ಕೂಡ ಹಬ್ಬಿದೆ ಅನ್ನುವಂಥ ಒಂದು ಮಾಹಿತಿಗಳು ಇರುವಂಥದ್ದು. ಸೊ ಈಗ ನೀವು ನೋಡಬಹುದು ಇಲ್ಲಿ ಸುಮಾರು ಒಂಬೈನೂರು ಅಡಿಕೆ ಗಿಡಗಳನ್ನ ಇವರು ಒಂದು ವರ್ಷದ ಹಿಂದೆ ಇಲ್ಲಿ ನಾಟಿ ಮಾಡಿದ್ರು, ಅಂದರೆ ನೆಡುವಂತಹ ಒಂದು ಕೆಲಸವನ್ನು ಮಾಡಿದರು. ಆದರೆ ಒಂದು ವರ್ಷದಲ್ಲಿ ಇದೀಗ ಈ ರೀತಿಯ ಒಂದು ಅನಾಹುತ ಸಂಭವಿಸಿದೆ. ನೋಡಬಹುದು ನೀವು, ಯಾವುದೇ ಒಂದು ಬುಡದಲ್ಲೂ ಕೂಡ ಅಡಿಕೆ ಗಿಡದ ಬುಡದಲ್ಲೂ ಯಾವುದೇ ರೀತಿಯಲ್ಲೂ ಕೂಡ ಒಂದು ಗಿಡವೇ ಕಾಣದಷ್ಟು ಮಟ್ಟಿಗೆ ಸಂಪೂರ್ಣವಾಗಿ ಸುಟ್ಟು ಹೋಗಿದೆ ಒಂದಷ್ಟು ಕಡೆಗಳಲ್ಲಿ. ಅದರ ಜೊತೆಗೆ ಪೈಪ್ಲೈನ್ನ ಅವಶೇಷಗಳನ್ನು ಕೂಡ ನೀವು ನೋಡಬಹುದು. ಸ್ಪ್ರಿಂಕ್ಲರ್ ಅಳವಡಿಕೆ ಮಾಡಿದ್ರು, ಆ ಪೈಪ್ಲೈನ್ಗಳು ಕೂಡ ಯಾವ ರೀತಿ ಸುಟ್ಟು ಹೋಗಿದೆ ಅನ್ನುವಂಥದ್ದನ್ನು ನೀವೀಗ ನೇರವಾಗಿ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಅಡಿಕೆ ಗಿಡಗಳು ಸುಟ್ಟು ಹೋಗಿರುವಂಥದ್ದನ್ನು ಕೂಡ ನೀವು ನೋಡ್ತಾ ಇರುವಂಥದ್ದು. ಬಹುಶಃ ಇದನ್ನು ನೋಡಿದಂಥವರಿಗೆ ಅಥವಾ ಕೃಷಿಕರಾಗಲಿ ಅಥವಾ ಯಾರೇ ಆಗಿರ್ಬೋದು, ನೋಡಿದಂಥವರಿಗೆ ಒಂದು ರೀತಿ ಹೊಟ್ಟೆ ಚುರುಕೆನ್ನುವಂತಹ ಒಂದು ವಿದ್ಯಮಾನ ಇದು. ಯಾಕಂತ ಹೇಳಿದರೆ ಒಂದು ವರ್ಷ ಪ್ರಾಯದ ಎಳೆಯ ಗಿಡಗಳು ಯಾವ ರೀತಿ ಸುಟ್ಟು ಹೋಗಿದೆ ಅನ್ನುವಂಥದ್ದು. ಅನೇಕ ಕನಸುಗಳನ್ನು ಇಟ್ಟುಕೊಂಡು ಈಗ ಕೃಷಿಕರು ಕೃಷಿಯನ್ನು ಮಾಡ್ತಾ ಇದ್ದಾರೆ, ಮುಖ್ಯವಾಗಿ ಅಡಿಕೆ ಬೆಳೆಗಾರರು. ಆದರೆ ಈ ರೀತಿಯ ವಿದ್ಯಮಾನಗಳು ಕೃಷಿಕರನ್ನು ಕಂಗಾಲು ಮಾಡ್ತಾ ಇದೆ ಅನ್ನುವಂಥದ್ದು ನಾವು ಹೇಳಬಹುದಾದಂಥ ವಿಚಾರ. ಇಲ್ಲಿಂದ ನೀವು ನೋಡಿದರೆ ವಿಶಾಲವಾಗಿ ಈ ಒಂದು ಬೆಂಕಿ ಎಷ್ಟು ಪ್ರದೇಶವನ್ನ ವ್ಯಾಪಿಸಿದೆ ಅನ್ನುವಂಥದ್ದನ್ನು ಕೂಡ ನೀವು ಅರ್ಥ ಮಾಡಿಕೊಳ್ಬೋದು. ಅದರ ಪಕ್ಕದಲ್ಲೇ ಇವರಿಗೆ ಸೇರಿದಂತಹ ಒಂದು ಕೋಳಿ ಶೆಡ್ ಕೂಡ ಇದೆ. ಆದರೆ ಅದೃಷ್ಟವಶಾತ್ ಅಲ್ಲಿಗೆ ಬೆಂಕಿ ಹಬ್ಬಿಲ್ಲ. ಅಂದರೆ ಮಧ್ಯದಲ್ಲಿ ರಸ್ತೆಯೊಂದು ಇರುವಂತಹ ಕಾರಣ ಬೆಂಕಿ ಆ ಭಾಗಕ್ಕೆ ಹೋಗೋದು ಸಾಧ್ಯ ಆಗಿಲ್ಲ. ಹಾಗೊಂದು ವೇಳೆ ಆ ಭಾಗಕ್ಕೂ ಬೆಂಕಿ ವ್ಯಾಪಿಸಿದ್ರೆ ಅಲ್ಲಿ ಇನ್ನೊಂದಷ್ಟು ಅನಾಹುತಗಳಾಗುವಂತಹ ಸಾಧ್ಯತೆಗಳಿತ್ತು ಅನ್ನುವಂಥದ್ದನ್ನು ನಾವು ಇಲ್ಲಿ ಸ್ಪಷ್ಟವಾಗಿ ಹೇಳ್ಬೋದು. ಸೊ ಈಗ ಈ ಒಂದು ವಿಚಾರವನ್ನು ತಿಳಿದು ಈಗ ಅನೇಕ ಮಂದಿ ಇಲ್ಲಿಗೆ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಇವರ ವಿಚಾರವನ್ನು ತಿಳಿದುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ಆ ಭಾಗದಲ್ಲಿ ಕೂಡ ನೀವು ನೋಡ್ಬೋದು ಎಷ್ಟರ ಮಟ್ಟಿಗೆ ಬೆಂಕಿ ವ್ಯಾಪಿಸಿದೆ ಅನ್ನುವಂಥದ್ದು. ಇನ್ನು ಅಗ್ನಿಶಾಮಕ ದಳಕ್ಕೆ ಮಾಹಿತಿ ಕೊಟ್ಟಂಥ ಹಿನ್ನೆಲೆಯಲ್ಲಿ ಅಗ್ನಿಶಾಮಕ ದಳದ ವಾಹನ ಬಂದು ಇಲ್ಲಿ ಒಂದು ಬೆಂಕಿಯನ್ನು ನಂದಿಸುವಂತಹ ಕೆಲಸಗಳಾಗಿದೆ. ಒಂದಷ್ಟು ಅಡಿಕೆ ಗಿಡಗಳು ನಿಮಗೆ ಕಂಡರೂ ಕೂಡ ಅದೆಲ್ಲವೂ ಕೂಡ ಈ ಒಂದು ಬೆಂಕಿಯ ತೀವ್ರತೆಗೆ ಸಿಲುಕಿ ನಲುಗಿ ಹೋಗಿರುವಂಥದ್ದನ್ನು, ಬಾಡಿ ಹೋಗಿರುವಂಥದ್ದನ್ನು ನೀವು ಅರ್ಥ ಮಾಡಿಕೊಳ್ಳಬಹುದು. ಅಂದರೆ ಇಡೀ ಒಂದು ತೋಟವನ್ನೇ ಈ ಒಂದು ಬೆಂಕಿ ಇಲ್ಲಿ ಬಲಿ ಪಡೆದುಕೊಂಡಿದೆ ಅನ್ನುವಂಥದ್ದನ್ನು ನಾವು ಇಲ್ಲಿ ಸ್ಪಷ್ಟವಾಗಿ ಗಮನಿಸಬಹುದು. ಸೊ ಈ ಭಾಗದಿಂದ ಹರಡಿಕೊಂಡು ಹೋದಂತಹ ಬೆಂಕಿ ಆ ಒಂದು ಬಿಸಿಲಿನ ತೀವ್ರತೆಗೆ ಇಡೀ ಪ್ರದೇಶವನ್ನು ವ್ಯಾಪಿಸಿದೆ. ಸೊ ಇಲ್ಲಿ ನೆಟ್ಟಿದ್ದಂತಹ ಎಲ್ಲ ಗಿಡಗಳು ಕೂಡ ಸಂಪೂರ್ಣವಾಗಿ ಒಂದು ಸುಟ್ಟು ಕರಕಲಾಗಿರುವಂಥದ್ದನ್ನು ಕೂಡ ನೀವು ನೋಡಬಹುದು. ಇಡೀ ಎರಡು ಪ್ರದೇಶವನ್ನು ಗಮನಿಸಿದರೆ, ಅಂದರೆ ಇದು ಕೆಳಭಾಗದ ಜಾಗ, ಮೇಲ್ಭಾಗದ ಜಾಗ. ಸೊ ಎರಡು ಕಡೆಯಲ್ಲೂ ಕೂಡ ಅಡಿಕೆ ಗಿಡವನ್ನು ನೆಡುವಂತಹ ಕೆಲಸವನ್ನು ಮಾಡಿದರು. ಸೊ ಅಷ್ಟು ಜಾಗವನ್ನು ಕೂಡ ಈ ಒಂದು ಬೆಂಕಿ ಬಲಿ ಪಡೆದುಕೊಂಡಿದೆ ಅನ್ನುವಂಥದ್ದು ಬಹಳಷ್ಟು ಬೇಸರದ ವಿಚಾರ. ಸೊ ಹಾಗಿದ್ದಾಗ ಈ ಒಂದು ಘಟನೆ ಹೇಗಾಯಿತು, ಇದಕ್ಕಿಂತ ಮುಂಚೆ ಏನಾದರೂ ಈ ರೀತಿಯ ಬೆಳವಣಿಗೆಗಳಾಗಿತ್ತಾ, ಕಾರಣಗಳೇನು ಎಲ್ಲವನ್ನು ಕೂಡ ಕೇಳೋಣ. ಸೊ ಈಗ ಈ ತೋಟದ ಮಾಲಕರಾಗಿರುವಂತಹ ಗಣೇಶ್ ರೈ ಹಾಗೇನೆ ಅವರ ಸಹೋದರ ಬುಡಿಯರ ರಾಧಾಕೃಷ್ಣ ರೈ ಎಲ್ಲರೂ ಕೂಡ ಇದ್ದಾರೆ. ಜೊತೆಗೆ ಒಂದಷ್ಟು ಊರಿನವರು ಕೂಡ ಈ ವಿಚಾರವನ್ನು ತಿಳಿದು ಇಲ್ಲಿಗೆ ಬರ್ತಾ ಇದ್ದಾರೆ. ಅವರೆಲ್ಲ ಏನು ಹೇಳ್ತಾ ಇದ್ದಾರೆ ಅನ್ನುವಂಥದ್ದನ್ನು ಈಗ ನಾವು ಕೇಳ್ಕೊಂಡು ಬರೋಣ ಬನ್ನಿ. ಎಷ್ಟೊತ್ತಿಗೆ ಅದು ಘಟನೆ?
ಒಂದು ಹನ್ನೊಂದು ಗಂಟೆಗೆ ಏನಂದು ನಾನು ತೋಟದಿಂದ ಬರುವಾಗ ಇಲ್ಲಿ ಬೆಂಕಿ ಅಂತ ನೋಡುವಾಗ ವೈರ್ ಕಟ್ಟಾಗಿ ಬಿದ್ದಿದೆ.
ಏನಾದದ್ದು ಅಂತ? ಹ್ಞೂ
ಮತ್ತು ನಾನು ಇದು ಮಾಡುವಾಗ ಅದು ಗಾಳಿ ಬಿಸಿಲಿಗೆ ಹೋಗಿ ಆಗಿದೆ.
ಹ್ಞೂ
ಮತ್ತು ಫೈರ್ ಹೌಸ್ ಅದನ್ನು ಫೈರ್ ಹೌಸ್ಗೆ ಫೋನ್ ಮಾಡಿ ಮತ್ತೆ ಬರುವಾಗ ಇದೆಲ್ಲ ಇದು ಹೋಗಿದೆ.
ಹ್ಞೂ
ಮತ್ತು ಅವರ ಇದಕ್ಕೆ ಒದ್ದು ಹೋದಾಗ ಅವರು ಇದು ಅದನ್ನು ಫೈರ್ ಹೌಸರು ಇದು ಮಾಡಿದರು.
ಓಕೆ, ನಾನು ಎಷ್ಟಿತ್ತು ಇಲ್ಲಿ ಅಡಿಕೆ ಗಿಡ?
ಒಂಬೈನೂರು ಅಡಿಕೆ ಗಿಡ ಇತ್ತು, ಒಂದು ವರ್ಷ ಆಗಿದೆ.
ಹ್ಞೂ
ಅದರೊಟ್ಟಿಗೆ ನಾ ಪೈಪು ಸ್ಪ್ರಿಂಕ್ಲರ್ ಎಲ್ಲ ಭಸ್ಮ ಆಗಿದೆ, ಎಲ್ಲ ಹೋಗಿದೆ.
ಎಲ್ಲ ಹೋಗಿದೆ.
ಒಂದು ಒಂದು ಸಹ ಉಳಿಲಿಲ್ಲ.
ಅಡಿಕೆ ಗಿಡ ಒಂದು ಕೂಡ ಉಳಿದಿಲ್ಲ.
ಕಾಣೋದು ಕಾಣ್ತದಲ್ಲ ಈಗ ನೋಡುವಾಗಲೇ.
ಹ್ಞೂ
ಹ್ಞೂ ಹಾಗೆ
ಅಂದರೆ ಇದಕ್ಕಿಂತ ಮುಂಚೆ ಏನಾದರೂ ಲೈನ್ ತುಂಡಾಗಿ ಬೀಳುವಂಥ ಸಮಸ್ಯೆ ಏನಾದರೂ ಇತ್ತಾ ಇಲ್ಲಿ?
ಅದೇನಿಲ್ಲ, ಮೊದಲಿಲ್ಲ, ಅದೇನಿಲ್ಲ.
ಹ್ಞೂ, ಏನಿಲ್ಲ.
ಮೊದಲ ನಾನು ಈಗ ನೆಟ್ಟದ್ದು ಒಂದು ವರ್ಷ ಆಗಿದೆ ಅಷ್ಟೇ.
ಹ್ಞೂ ಹ್ಞೂ
ಇದು
ಓಕೆ. ಈಗ ಅಂದರೆ ಅದು ಬೀಳಲಿಕ್ಕೆ ಏನಾದರೂ ರೀಸನ್ ಉಂಟು ಏನಾದರೂ?
ಏನಿಲ್ಲ, ಅದು ಅದೇ ಜಾಯಿಂಟ್ ಜಾಯಿಂಟ್ ಏನಾದರೂ ಏನಾದರೂ ಜಾಯಿಂಟ್ ಎಲ್ಲ ಇದಾಗಿದೆ ಗೊತ್ತಿಲ್ಲ.
ಏನಿಲ್ಲ. ಹ್ಞೂ
ನಾವು ತೋಟದಿಂದ ಬರುವಾಗ ಇಲ್ಲಿ ಬಿದ್ದು ಬಿದ್ದಿದೆ ಅಷ್ಟೇ.
ಹ್ಞೂ ಓಕೆ.
ಮತ್ತು ಇಲ್ಲಿ ಬೀಳುವಾಗ ಏನು ಮರ ಗಿರ ಏನಿಲ್ಲ, ಅಡ್ಡ ಬಿದ್ದು ಬೀಳಲಿಕ್ಕೆ, ಲೈಟ್ ಬೀಳಲಿಕ್ಕೆ ಬೇರೆ ರೀಸನ್ ಇಲ್ಲ.
ಹ್ಞೂ ಹ್ಞೂ ಲೈನ್ ತುಂಡಾಗಲಿಕ್ಕೆ ಬೇರೆ ರೀಸನ್ ಇಲ್ಲ. ಹ್ಞೂ ಓಕೆ.
ಹ್ಞೂ ಏನೋ ತುಂಡ
ಅಂದರೆ ನಿಮಗೆ ಅದನ್ನು ಇಲ್ಲಿ ನಂದಿಸಲಿಕ್ಕೆ ಟೈಮ್ ಸಿಗಲಿಲ್ಲ.
ಟೈಮ್ ಸಿಗಲಿಲ್ಲ.
ಹ್ಞೂ
ಅದು ನಾವು ಬರುವಾಗ ಹೋಗಿ ಆಗಿದೆ ಗಾಳಿಗೆ ಬಿಸಿಲಿಗೆ.
ಹ್ಞೂ ಓಕೆ. ಇಲ್ಲಿ ಹುಲ್ಲು ತುಂಬ ಇತ್ತಾ?
ಹುಲ್ಲು ತುಂಬ ಅಂತ ಮೊನ್ನೆ ಒಂದೆರಡು ದಿವಸ ಒಂದು ಒಂದು ವಾರ ಆಯಿತು ನಾನು ಕಟ್ಟು ಮಾಡಿ ಅಷ್ಟೇ, ಮತ್ತೆ ತುಂಬ ಏನಿಲ್ಲ.
ಹ್ಞೂ ಹ್ಞೂ ಓಕೆ. ಅಷ್ಟಿದ್ರೂ ಕೂಡ ಈಗ ಬಿಸಿಲಿಗೆ.
ಬಿಸಿಲು ಬಿಸಿಲಿಗೆ ಬಿಸಿಲು ಮತ್ತು ಗಾಳಿ ಸಹ ಇತ್ತು, ಇದಾಗಿದೆ.
ಹ್ಞೂ ಹ್ಞೂ ಓಕೆ. ಈಗ ಯಾರಾದರೂ ಭೇಟಿ ಕೊಟ್ಟಿದ್ದಾರೆ ಮೆಸ್ಕಾಮ್ನವರಿಗೆ ಏನಾದರೂ ಕಂಪ್ಲೇಂಟ್ ಮಾಡಿ?
ಮೆಸ್ಗೆ ಕೊಟ್ಟೆ, ಅದು ಅವನು ಲೈನ್ ಮ್ಯಾನ್ ಬಂದಿದ್ದಾನೆ. ಲೈನ್ ಮ್ಯಾನ್ ಒಂದು ಬಂದು ಕಟ್ ಮಾಡಿ, ಲೈನ್ ಕಟ್ ಮಾಡಿ ಮತ್ತು ಈಗ ಇದು ಮಾಡಿ ಹೋಗಿದ್ದಾನೆ ಅಷ್ಟೇ.
ಹ್ಞೂ ಹ್ಞೂ ಓಕೆ. ಈಗ ಮೆಸ್ಕಾಂ ಬೇರೆ ಹೈಯರ್ ಆಫೀಸರ್ಗಳಿಗೆ ಏನಾದರೂ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ನೀವು ಕಂಪ್ಲೇಂಟ್ ಏನಾದರೂ?
ಇಲ್ಲ, ಮಾಡಲಿಲ್ಲ. ಅದು ಅವ್ರ ಹತ್ರ ಅವನಿಗೆ ಗೊತ್ತು, ಅವನು ಮಾಡ್ತಾನೆ, ಅವನಿಗೆ ಹೇಳಿದ್ದೇನೆ.
ಹ್ಞೂ ಹ್ಞೂ
ಹಾಗೆ
ಓಕೆ. ಈಗ ನಷ್ಟ ಒಂದು ಅಂದಾಜು ಎಷ್ಟಾಗ್ಬೋದು ಎಷ್ಟು?
ನಷ್ಟ ಅಂದಾಜು ಈಗ ಒಂದು ವರ್ಷದ ಸಮ ಅಂದಾಜು ಒಂದು ಐದು ಲಕ್ಷ ಆಗ್ಬೋದು.
ಹ್ಞೂ ಹ್ಞೂ
ಎಲ್ಲ ಸ್ಪ್ರಿಂಕ್ಲರ್ ಎಲ್ಲ ಇದೆಲ್ಲ ಸೇರಿ ಒಂದು ಐದು ಲಕ್ಷ ನಷ್ಟ ಆಗ್ತದೆ.
ಹ್ಞೂ ಐದು ಲಕ್ಷ ನಷ್ಟ ಆಗಿದೆ. ಹೇಳಿ ಸರ್, ಇವರು ಗಣೇಶ್ ರೈ ಅವರು ನಿಮಗೆ?
ಗಣೇಶ ನನ್ನ ತಮ್ಮ. ಇದು ನಮ್ಮದು ಒಂದೇ ಪ್ಲಾಟ್.
ಹ್ಞೂ
ಇಲ್ಲಿ ಮೊನ್ನೆ ಕೂಡ ಒಂದು ಹದಿನೈದು ದಿವಸಕ್ಕೆ ಮೊದಲು ಅಲ್ಲಿ ನಮ್ಮ ಮತ್ತೊಂದು ಕಡೆಯಲ್ಲಿ ಕೂಡ ಬೆಂಕಿ ಬಂದು ನಾವು ಫೈರ್ ಇಂಜಿನವರಿಗೆ ಫೋನ್ ಮಾಡಿ ಇಮಿಡಿಯೇಟ್ ಭರಿಸಿದ್ರಿಂದ ಫೈರ್ ಇಂಜಿನವರು ಒಂದು ಎಚ್ಚೆತ್ತಿದ್ದರಿಂದ ನಮ್ಮ ಅಲ್ಲಿ ಕೂಡ ಸ್ವಲ್ಪ ಅಲ್ಲಿ ಅಂದರೆ ಆ ಒಂದು ಪ್ರದೇಶದಲ್ಲಿ ಕೂಡ ಒಂದು ಏಳೆಂಟು ಹತ್ತು ಮನೆಗೆ ಬೆಂಕಿ ಹಿಡಿಯುವಂಥ ಸಂದರ್ಭ ಇತ್ತು.
ಹ್ಞೂ ಹ್ಞೂ
ಅದನ್ನು ಬಂದು ಅವರು ಏನೋ ಬೇರೆ ಕಡೆ ಹೋಗುವವರು ಕೂಡ ಓಡ್ಕೊಂಡು ಬಂದು ಇಲ್ಲಿ ನಂದಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದರು.
ಮಾಡಿದ್ದಾರೆ. ಹ್ಞೂ ಹ್ಞೂ
ಈ ದಿವಸ ಕೂಡ ಅದೇ, ಅವರು ಫೋನ್ ಮಾಡುವಾಗ ನಮಗೆ ನಾಲ್ಕು ಜಾಗದಲ್ಲಿ ಬೆಂಕಿ ಬಿದ್ದಿದೆ ಅಂತ ಹೇಳಿದರು.
ಹ್ಞೂ
ಬಲ್ನಾಡಿಗೆ ಹೋಗುವಂಥ ದಾರಿಯಲ್ಲಿ ಕೂಡ ಇದ್ದರು.
ಹ್ಞೂ
ಹೋಗುವ ದಾರಿಯಲ್ಲಿ ಅವರು ಬಲ್ನಾಡಿಗೆ ಅವರಲ್ಲಿ ಪುನಃ ಫೋನ್ ಮಾಡಿ ಕೇಳಿ, ನಿಮ್ಮಿಂದ ಜಾಸ್ತಿ ಒಂದು ಜಾಗದಲ್ಲಿ ನಡೀತಾ ಇದೆ, ಏನು ಮಾಡಬೇಕು, ನಿಮ್ಮಲ್ಲಿ ಬರಬೇಕಾ ಅಲ್ಲ ಕುರಿಯಕ್ಕೆ ಹೋಗಬೇಕಾ ಎಂಬ ಮಾತನ್ನು ಹೇಳಿದರು.
ಹ್ಞೂ ಹ್ಞೂ
ಅದಕ್ಕೆ ಅವರು ಹೇಳಿದರಂತೆ, ಪರವಾಗಿಲ್ಲ ನಾವು ನಂದಿಸ್ತಾ ಇದ್ದೇವೆ, ನೀವು ಕುರಿಯದ ಕಡೆ ಹೋಗಿ ಅದನ್ನು ನಂದಿಸಿ ಎಂಬ ಮಾತನ್ನು ಹೇಳಿದಂತೆ ಇಲ್ಲಿ ಓಡ್ಕೊಂಡು ಬಂದರು.
ಹ್ಞೂ ಹ್ಞೂ
ಇಲ್ಲಿ ಎಲ್ಲಿಯಾದರೂ ಇವತ್ತು ಫೈರ್ ಇಂಜಿನವರು ಬರದಿದ್ದರೆ ಸಾಧಾರಣ ನಮ್ಮ ಒಂದು ಗ್ರಾಮದಲ್ಲಿ ಸಾಧಾರಣ ಒಂದು ನೂರು ನೂರೈವತ್ತು ಎಕರೆ ಜಾಗ ನಾಶ ಆಗುವಂಥ ಒಂದು ಪರಿಸ್ಥಿತಿಯನ್ನು ನಾವು ಕಾಣುವ ಒಂದು ದೃಷ್ಟಿಯನ್ನು.
ಹ್ಞೂ
ಅಂದರೆ ಸುತ್ತಮುತ್ತ ಎಲ್ಲ ಸಣ್ಣ ಸಣ್ಣ ಮನೆಗಳಿವೆ. ಆ ಮನೆಗಳಿಗೆ ಒಂದು ಎಲ್ಲ ಹುಲ್ಲು ಅಂದರೆ ನಾವು ತೋಟದಲ್ಲಿ ಹುಲ್ಲು ತೆಗೆದರೂ ಆ ಹುಲ್ಲನ್ನು ಅಲ್ಲೇ ಹಾಕ್ತೇವೆ. ಆದ್ದರಿಂದ ಬೆಂಕಿ ಹಿಡಲಿಕ್ಕೆ ಏನು ಕಷ್ಟ ಇಲ್ಲ.
ಹೌದು,
ಈಗದ ಬೆಂಕಿ ಈಗದ ಬಿಸಿಲಿಗೆ ಬೆಂಕಿ ಭಾಳ ವೇಗವಾಗಿ ಹರಡ್ತಾ ಇದೆ.
ಬೇಗ ಹರಡ್ತದೆ.
ಆದರೆ ಅದರ ಜೊತೆ ನಾನು ಅವರಲ್ಲಿ ಫೈರ್ ಇಂಜಿನ್ ಅವರನ್ನು ಕರೆದು ಅವರಲ್ಲೆಲ್ಲ ಮಾತಾಡಿದೆ. ಅವರನ್ನು ಮಾತಾಡಿ ಏನು ನಿಮಗೆ ಸಮಸ್ಯೆ, ಯಾಕೆ ನೀವು ಕರೆದ ಕೂಡಲೇ ಬರುವುದಿಲ್ಲ? ಒಂದು ತಾಲೂಕಿಗೆ ಕಡಿಮೆ ಪಕ್ಷ ಒಂದು ಮೂರು ವೆಹಿಕಲ್ ಆದಿರುವಂಥ ವ್ಯವಸ್ಥೆ ಇತ್ತು ಮೊದಲು.
ಯಾಕೆ ಇಲ್ಲ ಅಂತ ಹೇಳಿದಾಗ ನಮ್ಮಲ್ಲಿ ಇಪ್ಪತ್ತೇಳು ಜನ ಪೋಸ್ಟಿಂಗ್ ಇದೆ. ಇಪ್ಪತ್ತೇಳು ಜನ ಪೋಸ್ಟಿಂಗಲ್ಲಿ ಈಗ ಕೇವಲ ಹನ್ನೆರಡು ಜನ ಮಾತ್ರ ಇರೋದು. ಅದರಲ್ಲೂ ಕೂಡ ಹನ್ನೆರಡರಲ್ಲಿ ನಾಲ್ಕು ಜನ ಡ್ರೈವರ್ಸ್ ಇರಬೇಕಿತ್ತು. ನಾಲ್ಕು ಜನ ಡ್ರೈವರಲ್ಲಿ ಒಬ್ಬನೇ ಒಬ್ಬ ಡ್ರೈವರ್ ಕೂಡ ಇಲ್ಲ. ನಾವು ಈಗ ಸುಳ್ಯದ ಒಬ್ಬ ಡ್ರೈವರನ್ನು ಹಿಡ್ಕೊಂಡು ಬಂದು ಈ ಥರ ಹೋಗ್ತಾ ಇದ್ದೇವೆ ಎಂಬ ಮಾತನ್ನು ಕೂಡ ಹೇಳಿದರು. ಗಾಡಿ ಬಂದಿದೆ ಅಂತೆ, ಡ್ರೈವರ್ ಇಲ್ಲಂತೆ. ಅದರ ಜೊತೆ ಈಗ ಹಳ್ಳಿ ಪ್ರದೇಶದಲ್ಲಿ ಹೋಗ್ಲಿಕ್ಕೆ ಕೂಡ ಅಷ್ಟು ದೊಡ್ಡ ವೆಹಿಕಲ್ ಹೋಗುವಾಗಲೂ ಕಷ್ಟ ಆಗ್ತದೆ. ಪೈಪಿನ ವ್ಯವಸ್ಥೆ ಎಲ್ಲ ಅವರಲ್ಲಿ ಇದೆ, ಆದರೂ ವಾಹನ ಇಲ್ಲ. ಅದರ ಜೊತೆ ಡ್ರೈವರ್ಸ್ ಭಾಳ ಇಂಪಾರ್ಟೆಂಟ್. ಯಾವುದೇ ಕಾರಣಕ್ಕೂ ಬೇರೆ ಏನು ಈಗ ಒಬ್ಬ ರೈತನಿಗೆ ಈ ಥರ ಅವನು ಬೆಳೆದಂಥ ಸಸಿಗಳು ನಾಶ ಆದರೆ ಇನ್ನೊಂದು ನಾಲ್ಕು ವರ್ಷ ಅವನಿಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಇದರ ಪರಿಹಾರ ಸರ್ಕಾರದಿಂದ ನಾವು ಯಾವ ಥರ ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಆಗ್ತದೆ? ಪರಿಹಾರ ಕೂಡ ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಅವರೇ ಮಾಡಬೇಕಾದ್ರೆ, ಇದನ್ನು ಮಾಡಬೇಕಾದ್ರೆ ಪುನಃ ನಾಲ್ಕೈದು ಲಕ್ಷ ಖರ್ಚು ಮಾಡುವಂಥದ್ದು ಪರಿಸ್ಥಿತಿ ಬರ್ತದೆ. ಒಬ್ಬ ರೈತನಿಗೆ ಎಷ್ಟು ಕಷ್ಟ ಇದೆ ಅಂತ ಹೇಳೋದಕ್ಕೆ. ಆದ್ದರಿಂದ ಮೂಲಭೂತ ಸೌಕರ್ಯ ಅಂದರೆ ಒಂದು ನಮ್ಮ ತಾಲೂಕಲ್ಲಿ ಫೈರ್ ಇಂಜಿನ್ ಇದ್ದು ಭಾಳ ಇಂಪಾರ್ಟೆಂಟ್. ನಾವು ಬೇರೆ ದೇಶಕ್ಕೆ ಹೋದಾಗ ಒಂದು ನಿಮಿಷದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದಾಗ ಫೈರ್ ಇಂಜಿನ್ ಬರುವಂಥ ವ್ಯವಸ್ಥೆಯನ್ನು ಕಂಡಿದ್ದೇವೆ. ಇದು ಏನು ದೂರ ಇಲ್ಲ, ನಮಗೆ ಕೇವಲ ಮೂರು ಕಿಲೋಮೀಟ್ರಲ್ಲಿ ನಮ್ಮ ಫೈರ್ ಸ್ಟೇಷನ್ ಇದೆ. ಆದರೆ ನಮ್ಮಲ್ಲಿ ಬರುವಾಗ ಒಂದು ಗಂಟೆ ಆಗ್ತದೆ. ಒಂದು ಗಂಟೆ ಎರಡು ಗಂಟೆ ಆಗುವಾಗ ಬೆಂಕಿ ಯಾವ ಥರ ಹೋಗ್ತದೆ ಅಂತ ಒಂದು ನಮಗೂ ಅರಿವಾಗ್ತದೆ. ಯಾಕೆಂದರೆ ಈಗ ಹುಲ್ಲು ತೆಗೆಯುವಂಥ ಟೈಮು, ತೆಗೆದ್ರೂ ಅಲ್ಲೇ ಹಾಕುವಂಥ ಟೈಮು. ಆದ್ದರಿಂದ ಭಾಳ ಕಷ್ಟಕರವಾದಂಥ ಒಂದು ಸನ್ನಿವೇಶವನ್ನು ನಾವು ನೋಡ್ತಾ ಇದ್ದೇವೆ. ಆದ್ದರಿಂದ ದಯಮಾಡಿ ಸರ್ಕಾರ, ಅದರ ಜೊತೆ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಇಲ್ಲಿ ಫೈರ್ ಸ್ಟೇಷನಿಗೆ ಎಷ್ಟೆಲ್ಲ ಅವಶ್ಯಕತೆ ಇದೆ, ಪೋಸ್ಟ್ ಬೇಕಾ, ಅವರನ್ನು ಕಾಂಟ್ರಾಕ್ಟ್ ಬೇಸಿಸಲ್ಲಾದರೂ ಮಾಡಿ ಹೆಚ್ಚುವರಿ ಡ್ರೈವರ್ಗಳನ್ನು ಮಾಡಿ ಅದರ ಜೊತೆ ಅವರಿಗೆ ಗಾಡಿಯನ್ನು ಕೊಟ್ಟು ಒಂದು ಎರಡು ಮೂರು ಇಂಜಿನ್ ಫೈರ್ ಇಂಜಿನ್ ರೆಡಿ ಇದ್ದರೆ ಖಂಡಿತವಾಗಿ ಈಗ ಮೂರು ನಾಲ್ಕು ಜಾಗಕ್ಕೆ ಇರುವಾಗ ಒಬ್ಬರು ಹೋಗಲಿಕ್ಕೆ ಸಾಧ್ಯ ಇಲ್ಲ. ಒಂದು ಗಾಡಿಯವರು ಒಂದು ಜಾಗಕ್ಕೆ ಬಂದು ಮತ್ತೊಂದು ಜಾಗಕ್ಕೆ ಹೋಗುವಾಗ ಅಲ್ಲಿ ಹುತ್ತಿ ಉರಿದು ಇದಾಗ್ತದೆ. ಕೆಲವು ಮನೆಗಳಿಗೆ ಬೆಂಕಿ ಇದ್ದರೆ ಮಳೆ ಮನೆಯೆಲ್ಲ ಸರ್ವನಾಶ ಆಗ್ತದೆ. ಆಮೇಲೆ ನಾವು ಏನು ಪರಿಹಾರ ಕೊಟ್ಟರೂ ಅವರ ಭವಿಷ್ಯತ್ತನ್ನು ರೂಪಿಸಲಿಕ್ಕೆ ಆಗೋದಿಲ್ಲ. ಪರಿಹಾರ ಒಂದು ಅಷ್ಟಿಷ್ಟಂತ ಕೊಡ್ಬೋದು ಅಷ್ಟೇ, ಅದರಿಂದ ಜಾಸ್ತಿ ಕೊಡಲಿಕ್ಕೆ ಯಾವುದೇ ಸಂದರ್ಭದಲ್ಲಿ ಸಾಧ್ಯ ಇಲ್ಲ. ಫೈರ್ ಏನು ಪರಿಹಾರ ಕೊಡೋದು ಇಂಪಾರ್ಟೆಂಟ್ ಅಲ್ಲ, ಅಂಥ ಸಂದರ್ಭದಲ್ಲಿ ನಮ್ಮ ಸ್ಪಂದನೆ ಇಂಪಾರ್ಟೆಂಟ್. ಯಾಕೆಂದರೆ ಇಪ್ಪತ್ನಾಲ್ಕು ಗಂಟೆಯಲ್ಲೂ ತೋಟದಲ್ಲಿ ಯಾರೂ ಇರುವುದಿಲ್ಲ, ಮನೆಯಲ್ಲಿ ಇರ್ತಾರೆ. ಬೆಂಕಿ ಬಿದ್ದಾಗ ಗೊತ್ತಿರುವುದಿಲ್ಲ. ಮತ್ತು ಲೈನ್ ಕೂಡ ಅಷ್ಟೇ, ನಮ್ಮ ಕರೆಂಟಿನ ಲೈನ್ನ ವೈರ್ ಎಲ್ಲ ಚೇಂಜ್ ಮಾಡಬೇಕಾಗ್ತದೆ. ನೋಡಿ, ಈಗಾಗಲೇ ನಾವು ನೋಡ್ತೇವೆ ಅಲ್ಲಿ ಅಲ್ಲಿ ಜಾಯಿಂಟ್ ಜಾಯಿಂಟ್ ಮಾಡಿದಾಗ ಜಾಯಿಂಟಿಗೆ ಸ್ವಲ್ಪ ಸ್ಪಾರ್ಕ್ ಆದ ಕೂಡಲೇ ಜಾಯಿಂಟ್ ಬೀಳ್ತದೆ. ಬಿದ್ದ ಕೂಡಲೇ ಅದು ಏನಾದರೂ ಒಂದು ಸ್ಪಾಟಿಗೆ ಬಿದ್ದರೆ ಸಾಕು, ಮತ್ತು ಎಲ್ಲ ಬಿದ್ದು ನಾಶ ಆಗ್ತದೆ. ಆದ್ದರಿಂದ ಸರ್ಕಾರಕ್ಕೆ, ಶಾಸಕರಿಗೆ, ಜನಪ್ರತಿನಿಧಿಗಳಿಗೆ ನಾವು ನಮ್ಮ ಕಳಕಳಿಯಿಂದ ಕೇಳಿಕೊಳ್ಳುವುದರೆಂದರೆ ಅದಕ್ಕೆ ಬೇಕಾದಂಥ ವ್ಯವಸ್ಥೆ, ಮೂಲಭೂತ ಸೌಕರ್ಯ ಒಂದು ರೈತರಿಗೆ ಇದು ಭಾಳ ಇಂಪಾರ್ಟೆಂಟ್.
ರೈತರಿಗೆ ಈಗಾಗಲೇ ನಾವು ರೈತರನ್ನು ಕಾಣ್ತೇವೆ, ರೈತರು ಭಾಳ ಕಷ್ಟದಲ್ಲಿರುವುದನ್ನು ಕಾಣ್ತೇವೆ. ಅವರಿಗೆ ಏನೇ ಪರಿಹಾರ, ಮೊನ್ನೆ ವಿಮೆ ಬಂದದ್ದು ಕೂಡ ವಿಮೆ ಬಂದಿಲ್ಲ. ವಿಮೆ ನಾವು ಎಕ್ಸ್ಪೆಕ್ಟ್ ಮಾಡಿಕೊಂಡು ನಾವು ಏನಾದರೂ ಅದರ ಬಗ್ಗೆ ಕೃಷಿ ಮಾಡಲಿಕ್ಕೆ ಹೊರಟ್ರೆ ಆ ವಿಮೆ ಇಲ್ಲ. ಬೇರೆ ಬೇರೆ ಸಂದರ್ಭದಲ್ಲಿ ರೈತರು ಸಮಸ್ಯೆಯಲ್ಲಿರ್ತಾರೆ. ಅದಕ್ಕೆ ಮೂಲಭೂತದ ಮೂಲಭೂತ ಸೌಕರ್ಯದಲ್ಲಿ ಇದು ಒಂದು ಫೈರ್ ಇಂಜಿನ್ ಖಂಡಿತವಾಗಿಯೂ ಪುತ್ತೂರಿನಲ್ಲಿ ಭಾಳ ಅವಶ್ಯಕತೆ ಎಂಬ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಹೌದು, thank you. ಹೇಳಿ ಸರ್.
ನಾವು ಕೂಡ ಈಗ ರಾಧಣ್ಣ ಹೇಳಿದರು, ಅದನ್ನೇ ಒತ್ತಿ ಹೇಳ್ತಾನೆ. ಏನಂದರೆ ಇದಕ್ಕೆ ಯಾ ಯಾರು ಕಾರಣರು? ಕೃಷಿಕನ ಒಬ್ಬ ಶೋಷಣೆಗೆ ಒಳಪಡುವಾಗ ಇದಕ್ಕೆ ಯಾರು ಕಾರಣರು? ನೋಡಿ, ನೂರು ಮೀಟರ್ ದೂರದಲ್ಲಿ ಒಂದು ಕಂಬದಿಂದ ಒಂದು ಕಂಬಕ್ಕೆ ಎಷ್ಟು ಜಾಯಿಂಟ್ ಇದೆ ನೀವೇನು ನೋಡಿ.
ಹೌದು,
ಇಂಥದ್ದು ನಮ್ಮ ಫೀಲ್ಡಲ್ಲಿಯೂ ಇದೆ. ನಾಳೆ ನಮಗೂ ಇದೇ ಪರಿಸ್ಥಿತಿಗೆ ಇದೇ ಇದು. ಇದನ್ನು ಎಲ್ಲ ಅಧಿಕಾರಿಗಳು ಬಂದು ನಮ್ಮ ಘನವೆತ್ತ ನಮ್ಮ ಜನಪ್ರಿಯ ಶಾಸಕರಲ್ಲಿ ನಾನು ಮನವಿ ಮಾಡುವುದಂದರೆ, ಇದನ್ನು ನೀವು ಬಂದು ನೋಡಬೇಕು, ನಿಮ್ಮ ಅಧಿಕಾರಿಗಳಿಗೆ ನೀವು ಡೈರೆಕ್ಷನ್ ಕೊಡಬೇಕು, ಏನು ಇದಕ್ಕೆ ಪರಿಹಾರ, ಇದನ್ನೆಲ್ಲ ಹೇಗೆ ತಪ್ಪಿಸ್ಬೋದು, ಇನ್ನು ಮುಂದಕ್ಕಾದರೂ ನಾವು ಜಾಗೃತರಾಗಿರಬೇಕಾದ್ರೆ ಯಾವ ಒಂದು ಕಾರ್ಯವನ್ನು ಮಾಡ್ಬೋದು, ಇದನ್ನು ನೀವು ಅವರಿಗೆ ಸೂಚಿಸಬೇಕು. ಈ ಲೈನನ್ನು ಚೇಂಜ್ ಮಾಡಬೇಕು, ತೋರದ ವೈರ್ ಹಾಕಬೇಕು. ಕಂಬದಿಂದ ಕಂಬಕ್ಕೆ ನೂರು ಫೀಟ್ರ್ ನೂರು ಮೀಟರ್ ಇದೆ, ಇದು ಸರಿಯಾ? ಒಂದು ಐವತ್ತು ಮೀಟ್ರಿಗಿಂತ ಜಾಸ್ತಿ ಇರುವುದು ಸರಿಯಲ್ಲ ಅಂತ ನನ್ನ ಭಾವನೆ. ಯಾಕಂದರೆ ನೋಡಿ, ಒಂದು ಇಲ್ಲಿ ಕಟ್ಟಡದ ಮೇಲೆ ವೈರ್ ಪಾಸ್ ಆಗ್ತಾ ಉಂಟು, ಇದನ್ನು ಎಲ್ಲ ಬದಿಗೆ ಹಾಕಲಿಕ್ಕೆ ಚಾನ್ಸಸ್ ಇದೆ, ಅದನ್ನು ಮಾಡುವುದಿಲ್ಲ. ಎಲ್ಲ ನಮ್ಮ ಜೋಬನ್ನೇ ನೋಡ್ತಾರೆ. ಅದನ್ನು ಮಾಡಿದರೆ ಅದಕ್ಕೆ ಇಷ್ಟು ಖರ್ಚಿದೆ, ನೀವು ಅದನ್ನು ಪಾವತಿಸಬೇಕು ಅಂತ. ನಮ್ಮಲ್ಲಿ ಈಗ ರೈತರಲ್ಲಿ ಅಂಥ ವ್ಯವಸ್ಥೆ ಇಲ್ಲ. ನಮ್ಮ ತೋಟದಲ್ಲಿ ಫಸಲಿಲ್ಲ, ನಾವು ಕಂಗಾಲಾಗಿದ್ದೇವೆ, ಊಟ ಮಾಡಲಿಕ್ಕೂ ನಮಗೆ ಗತಿ ಇಲ್ಲದ ಪರಿಸ್ಥಿತಿ ಬರ್ತದ ಅಂತ ಆಗಿದೆ ಈಗ. ಆದ್ದರಿಂದ ಘನವೆತ್ತ ಸರ್ಕಾರ ಇದಕ್ಕೆ ಒಂದು ಆಲೋಚನೆ ಮಾಡಿ ಶಾಸಕರು ಇದನ್ನೊಂದು ಪರಿಹರಿಸಬೇಕು ಈ ಕಷ್ಟಗಳನ್ನೆಲ್ಲ.
thank you.
Thank you.
ಹೇಳಿ ಸರ್.
ನಮ್ಮ ಕುರಿಯ ಗ್ರಾಮದ ಬೂಡಿಯಾರು ಮನೆತನದ ನಮ್ಮ ಬೂಡಿಯಾರ್ ರಾಧಾಕೃಷ್ಣಯ್ಯವರ ಸಹೋದರ ಗಣೇಶ್ ರೈಯವರ ಈ ಅಡಿಕೆ ತೋಟದಲ್ಲಿ ಈಗಾಗಲೇ ವಿದ್ಯುತ್ ತಂತಿ ಕಟ್ಟಾಗಿ ಬಿದ್ದು ಬೆಂಕಿ ಹತ್ತಿದೆ. ಬಹುಶಃ ರೈತರು ಮೊದಲೇ ಸಂಕಷ್ಟದಲ್ಲಿದ್ದಾರೆ. ಇವತ್ತು ಎಲೆ ಚುಕ್ಕಿ ರೋಗ, ಬೆಂಕಿ ರೋಗ, ಕೊಳೆ ರೋಗ ಇದರಲ್ಲೆಲ್ಲ ಇದ್ದಂಥ ಸಂದರ್ಭದಲ್ಲಿ ಇವತ್ತು ಕೃಷಿಕರೇ ಜೀವನ ಮಾಡಿ ಬದುಕುವಂಥ ಇವತ್ತು ಉದ್ಯಮ, ವಾಣಿಜ್ಯ ಬೆಲೆ ಅಂದರೆ ಅದು ಅಡಿಕೆ ಕೃಷಿ. ಇವತ್ತು ಅಡಿಕೆ ಕೃಷಿ ಮಾಡ್ತಿರುವಂಥ ಈ ಸಂದರ್ಭದಲ್ಲಿ ಇಂತಹ ವ್ಯವಸ್ಥೆ ಇವತ್ತು ಆಕಸ್ಮಿಕವಾಗಿ ವೈರ್ ಕಟ್ಟಾಗಿ ಬಿದ್ದಿರ್ಬೋದು. ಆದರೆ ಇವತ್ತು ವಿದ್ಯುತ್ ಇಲಾಖೆಯವರಿಗೆ ಕೂಡ ಒಂದು ಜವಾಬ್ದಾರಿ ಇದೆ. ಇವತ್ತು ವಿದ್ಯುತ್ ತಂತಿ ಕಟ್ಟಾಗುವುದಕ್ಕೆ ಮುಂಚೆ ಇವತ್ತು ಅದಕ್ಕೆ ಬೇಕಾಗುವಂಥ ಒಂದು ವ್ಯವಸ್ಥೆಗಳನ್ನು ಇವತ್ತು ಅನೇಕ ವರ್ಷ ವಿದ್ಯುತ್ ವೈರ್ಗಳು ಹಳೆದಾದರೆ ತಕ್ಷಣ ಅದನ್ನು ಬದಲಾವಣೆ ಮಾಡುವಂಥದ್ದು ಮತ್ತು ಅದಕ್ಕೆ ಬೇಕಾದಂಥ ಪೂರ್ವಭಾವಿ ವ್ಯವಸ್ಥೆಗಳನ್ನು ಮಾಡುವಂಥ ವ್ಯವಸ್ಥೆಯನ್ನು ಇವತ್ತು ವಿದ್ಯುತ್ ಇಲಾಖೆ ಕೂಡ ಮಾಡಬೇಕು. ಬಹುಶಃ ಒಬ್ಬ ರೈತ ಇವತ್ತು ಅಡಿಕೆ ಕೃಷಿಯಲ್ಲೇ ಬದುಕುವಂಥ ಸಂದರ್ಭದಲ್ಲಿ ಇವತ್ತು ಅವನಿಗೆ ಕೂಡ ಜೀವನ ಮಾಡಲಿಕ್ಕೆ ಇವತ್ತು ಕಷ್ಟ ಸಾಧ್ಯ ಎಂಬ ಇವತ್ತು ಅರಿವು ಸಮಾಜಕ್ಕೆ ಇದೆ, ಇವತ್ತು ಸರ್ಕಾರಕ್ಕೆ ಕೂಡ ಇದೆ. ಆದ್ದರಿಂದ ಸರ್ಕಾರ ಕೂಡ ಇವತ್ತು ರೈತರ ಈ ಒಂದು ಸಂಕಷ್ಟಕ್ಕೆ ಧುಮುಕಬೇಕು ಮತ್ತು ರೈತರಿಗೆ ಪರಿಹಾರವನ್ನು ಕೂಡ ಸರ್ಕಾರ ಕೊಡಬೇಕು. ಯಾಕಂದರೆ ಇದು ಆಕಸ್ಮಿಕ ಬೆಂಕಿ ಒಬ್ಬ ಕೃಷಿಕ ಇಷ್ಟು ಗಿಡಗಳು ಒಂಬೈನೂರು ಗಿಡಗಳು ನಾಶ ಆಗುವುದಂದರೆ ಅಷ್ಟು ದೊಡ್ಡ ವಿಚಾರ. ಬಹುಶಃ ಇವತ್ತು ಕೃಷಿಕನಿಗೆ ಕೂಡ ಸವಲತ್ತನ್ನು ಕೊಡುವಂಥ ವ್ಯವಸ್ಥೆ ಆಗಬೇಕು. ಬಹುಶಃ ಕೇರಳ ಮ ಕೇರಳದಲ್ಲಿ ಅಡಿಕೆ ಮರ ಗಾಳಿಗೆ ಬಿದ್ದರೆ ಇದಕ್ಕೆ ಬಿದ್ದರೆ ಒಳ್ಳೆಯ ಪರಿಹಾರ ಕೊಡ್ತಾರೆ. ಆದರೆ ಕರ್ನಾಟಕದಲ್ಲಿ ಆ ರೀತಿಯ ವ್ಯವಸ್ಥೆಗಳಿಲ್ಲ. ಆದ್ದರಿಂದ ಇವತ್ತು ರೈತನಿಗೆ ಇಂಥ ಆಕಸ್ಮಿಕ ಆದಲ್ಲಿ ಇವತ್ತು ಕಂದಾಯ ಇಲಾಖೆ, ಕೃಷಿ ಇಲಾಖೆ ಎಲ್ಲರೂ ಮುಂದೆ ಬಂದು, ಹಾರ್ಟಿಕಲ್ಚರ್ ಇಲಾಖೆ ಎಲ್ಲ ಬಂದು ಅದನ್ನು ಸಮೀಕ್ಷೆ ಮಾಡಿ ಸರ್ಕಾರಕ್ಕೆ ವರದಿ ಕೊಟ್ಟು ನಮ್ಮ ಏನು ಈ ಭಾಗದ ಜನಪ್ರತಿನಿಧಿಗಳು, ಮಂತ್ರಿಗಳಿದ್ದಾರೆ, ಅವರು ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ನಮ್ಮ ಬೂಡಿಯಾರ ಗಣೇಶ್ ರೇಗಲ ಈ ತೋಟಕ್ಕೆ ಕರೆಂಟಿನ ತಂತಿ ತುಂಡಾಗಿ ಬಿದ್ದು ಒಂಬೈನೂರು ಗಿಡಗಳು ಸುಟ್ಟು ಹೋಗಿದೆ ಅಂತ ಹೇಳಿದ್ರೆ ಇದನ್ನು ಕೇಳುವಾಗಲೇ ನಮಗೆ ಭಾಳ ಆಶ್ಚರ್ಯ ಆಯಿತು. ಆಶ್ಚರ್ಯ ಮಾತ್ರ ಅಲ್ಲ, ಭಾಳ ಬೇಜಾರು ಕೂಡ ಆಯಿತು. ಯಾಕೆಂದರೆ ಕೃಷಿಕ ಇವತ್ತು ಆ ಪರಿಸ್ಥಿತಿಯಲ್ಲಿದ್ದಾನೆ. ಈಗ ರಾಧಾಕೃಷ್ಣ ಹೇಳಿದ ಹಾಗೆ, ಆಳ್ವರು ಹೇಳಿದ ಹಾಗೆ ಭಾಳ ಸಮಸ್ಯೆಯಲ್ಲಿದ್ದಾರೆ. ಎಲೆ ಚುಕ್ಕಿ ರೋಗ ಅಥವಾ ಹಳದಿ ರೋಗ, ಮತ್ತು ಕಾಯಿ ಉದುರುವಂಥದ್ದು, ಮತ್ತು ಬೇರು ಹುಳದಿಂದಾಗಿ ಸಾಯುವಂಥದ್ದು, ಸಿಡಿಲು ಬಡಿದು ಎಷ್ಟೋ ಸಾ ಹೋಗ್ತದೆ, ಇಂಥವೆಲ್ಲ. ಯಾಕೆಂದರೆ ಈಗ ಸ ರೈತ ಅಂತ ಹೇಳಿದರೆ ಅವನಿಗೆ ಒಂದು ಪರೀಕ್ಷಾ ದಿನ ಆಗಿ ಮಾರ್ಪಟ್ಟಿದೆ ಈಗ. ಆದ್ದರಿಂದ ಯಾಕೆಂದರೆ ಸರ್ಕಾರ ಕೂಡ ಇದನ್ನು ಎಲ್ಲೆಲ್ಲಿ ಲೋಪದೋಷ ಉಂಟು ಕರೆಂಟಿನಲ್ಲಿ ಅಥವಾ ಬೇರೆ ಯಾವುದುಂಟು ಅದನ್ನೆಲ್ಲ ಪರಿಶೀಲನೆ ಮಾಡಿ ಅದನ್ನು ಸರಿಪಡಿಸುವಂಥ ಕೆಲಸವನ್ನು ಕರೆಂಟ್ ಡಿಪಾರ್ಟ್ಮೆಂಟ್ನವರು ಕೂಡ ಮಾಡಬೇಕು. ಹಾಗೆ ಹಾರ್ಟಿಕಲ್ಚರು, ಅಗ್ರಿಕಲ್ಚರು, ರೆವೆನ್ಯೂ ಡಿಪಾರ್ಟ್ಮೆಂಟ್ನವರು ಕೂಡ ಪ್ರತಿ ಮನೆ ಒಂದು ರೈತರ ಬಾಗಿಲಿಗೆ ಒಂದು ಸಮೀಕ್ಷೆ ಮಾಡಿ, ಮೊದಲಾದರೆ ಗ್ರಾಮ ಸೇವಕ ಅಥವಾ ಇಂಥವರೆಲ್ಲ ಇದ್ದರು, ಈಗ ಅಂಥ ಸವಲತ್ತು ಯಾವುದೂ ಇಲ್ಲ. ಆದ್ದರಿಂದ ಯಾಕೆಂದರೆ ಮೊದಲು ಭಾಳ ಹಿರಿಯರಿಂದಲೂ ಬಂದಿದ್ದೆ ಗ್ರಾಮ ಸೇವಕರು ಅಂತೇಳಿ, ಅವರು ಮನೆ ಮನೆಗೆ ಹೋಗಿ ಅವರ ಸಮೀಕ್ಷೆ ಮಾಡಿ ಅಥವಾ ಅವ್ರಿಗೆ ಏನು ಲೋಪದೋಷ ಉಂಟು, ಅವ್ರಿಗೆ ಏನು ಬೇಕು ಬೇಡ ಉಂಟು ಅದನ್ನೆಲ್ಲ ವರದಿ ಕೊಟ್ಟು ಅದಕ್ಕೆ ಬೇಕಾಗಿ ಸ್ಪಂದನೆ ಇತ್ತು ಗದ್ದೆ ಕೃಷಿ ಇರುವ ಕಾಲದಲ್ಲಿ ಅಡಿಕೆ ಸೀಸನ್. ಆದರೆ ಈಗ ಹಾಗೆ ಇಲ್ಲ. ಈಗ ನಾವೇ ಅರ್ಜಿ ಕೊಡಬೇಕು, ಏನಾದರೂ ತಂತಿದು ಇದಾದರೆ ಅದು ಪರಿಹಾರಕ್ಕಾಗಿ ನೀವೇ ಹತ್ತು ಸಾವಿರ ಕಟ್ಟಿ ಮೂವತ್ತು ಸಾವಿರ ಕಟ್ಟಿ ಅಂತ ಹೇಳ್ತಾರೆ ಡಿಪಾರ್ಟ್ಮೆಂಟ್ನವರು. ಅದು ಯಾಕೆಂದರೆ ಅದು ಅವರು ಇಲ್ಲೇ ಹೇಳುವುದಲ್ಲ, ಸರ್ಕಾರದ ನೀತಿ ಹಾಗೆ ಉಂಟು.
ಆದ್ದರಿಂದ ಹಾಗೆ ಇಂಥದ್ದೆಲ್ಲ ಆದರೆ ಇನ್ನು ರೈತ ಬದುಕುದಾದರೆ ಹೇಗೆ? ಈಗ ಅದನ್ನು ಮಾಡಬೇಕಾದ್ರೆ ಎಷ್ಟು ಅವರಿಗೆ ಖರ್ಚಾಗಿದೆ, ಎಷ್ಟು ಆಗಿದೆ. ಆದ್ದರಿಂದ ಪರಿಹಾರ ಏನಾದರೂ ಸರ್ಕಾರ ರೈತನ ಬಗ್ಗೆ ಅನುಕಂಪ ತೋರಿಸಿ ಒಂದು ಪರಿಹಾರ ಕೊಡುವಂಥ ವ್ಯವಸ್ಥೆಯನ್ನು ನಮ್ಮ ಜನಪ್ರತಿನಿಧಿಗಳು ಮತ್ತು ಉಸ್ತುವಾರಿ ಮಂತ್ರಿಗಳು ಹಾಗೂ ಸರ್ಕಾರ ಇದನ್ನು ಮಾಡಬೇಕಂತೇಳಿ ನಾನು ನಿಮ್ಮ ಮುಖಾಂತರ ವಿನಂತಿಸಿಕೊಳ್ತಾ ಇದ್ದೇನೆ.
ಹೇಳಿ ಸರ್.
ಇವತ್ತು ಬೂಡಿಯಾರ್ ಗಣೇಶ್ ರೈಗಳ ತೋಟಕ್ಕೆ ಬೆಂಕಿ ತಗಲಿ ಅಪಾರವಾಗಿರ್ತಕ್ಕಂಥ ನಷ್ಟ ಅವರಿಗೆ ಆಗಿದೆ. ಸುಮಾರು ಒಂದು ಸಾವಿರದಷ್ಟು ಗಿಡಗಳು, ಕೃಷಿಯನ್ನು ಮಾಡಿರ್ತಕ್ಕಂಥ ಗಿಡಗಳು ಬೆಂಕಿಗಾಹುತಿಯಾಗಿ ಲಕ್ಷಾಂತರ ನಷ್ಟವನ್ನು ಅನುಭವಿಸಿ ಸಂಕಷ್ಟದಲ್ಲಿ ಗಣೇಶಣ್ಣ ಇದ್ದಾರೆ. ಇವತ್ತು ಒಂದು ಹೇಳುವಂಥದ್ದು, ಈ ರೀತಿಯ ಪ್ರಕ್ರಿಯೆಗಳು ನಡೆದಾಗ ಸರ್ಕಾರ ರೈತರಿಗೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರವನ್ನು ಕೊಡಬೇಕು. ಮತ್ತು ಇನ್ನೊಂದು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡುವಂಥದ್ದು ಮೂಲಭೂತ ಸೌಕರ್ಯಗಳು. ಇವತ್ತು ಜನವರಿಯ ನಂತರ ಇನ್ನು ಏಪ್ರಿಲ್ನವರೆಗೆ ಈ ರೀತಿಯ ಬೆಂಕಿಯ ಘಟನೆಗಳು ನಡೀತಾ ಇರುವಂಥದ್ದು ನಮಗೆಲ್ರಿಗೂ ಗೊತ್ತಿದೆ. ಆದರೆ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಅಗ್ನಿಶಾಮಕ ದಳದ ಆ ಅವ್ಯವಸ್ಥೆಯಿಂದಾಗಿ ದೊಡ್ಡ ಪ್ರಮಾಣದ ನಷ್ಟ ಎಲ್ರಿಗೂ ಆಗು ಆಗ್ತಾ ಇರುವಂಥದ್ದು ನಮ್ಮ ಕಣ್ಣ ಮುಂದೆ ಇದೆ. ಮೊನ್ನೆ ವಿಟ್ಲದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇರ್ಬೋದು, ಆ ಅಗ್ನಿಶಾಮಕ ದಳದ ಕೊರತೆಯಿಂದಾಗಿ, ಆ ವ್ಯವಸ್ಥೆಗಳು ಇಲ್ಲದ ಕಾರಣದಿಂದಾಗಿ ಲಕ್ಷಾಂತರ ನಷ್ಟವಾಗಿರುವಂಥದ್ದು ಈ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ. ಪ್ರಥಮ ಆದ್ಯತೆಯನ್ನು ಇವತ್ತು ಕೃಷಿ ಪ್ರಧಾನವಾಗಿರ್ತಕ್ಕಂಥ ನಮ್ಮ ಜಿಲ್ಲೆಯಲ್ಲಿ ಕೃಷಿಕರಿಗೆ ಪ್ರಥಮ ಆದ್ಯತೆಯನ್ನು ಕೊಟ್ಟು ಈ ಮೂಲಭೂತ ಸೌಕರ್ಯಗಳನ್ನು ಒದಗಿಸತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಸರ್ಕಾರ ಮಾಡಬೇಕು. ಬೇರೆ ಬೇರೆ ವ್ಯವಸ್ಥೆಯ ನಡುವೆ ಸರ್ಕಾರ ನೋಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಈ ರೀತಿಯ ವ್ಯವಸ್ಥೆಗಳು ಯಾವುದೂ ಇಲ್ಲದಿದ್ದರೆ, ಕೃಷಿಕ ಇಲ್ಲದಿದ್ದರೆ ಈ ದೇಶದಲ್ಲಿ ಮತ್ತು ಈ ರಾಜ್ಯದಲ್ಲಿ ಯಾವುದೂ ಕೂಡ ನಡೀಲಿಕ್ಕೆ ಸಾಧ್ಯನೇ ಇಲ್ಲ. ಆ ಹಿನ್ನೆಲೆಯಲ್ಲಿ ನಾವು ಮತ್ತೆ ಆಗ್ರಹ ಮಾಡುವಂಥದ್ದು, ಈ ಘಟನೆಗೆ ಸಂಬಂಧಿಸಿದಂತೆ ಇಲಾಖಾಧಿಕಾರಿಗಳು ಇದನ್ನು ಪರಿಶೀಲನೆ ಮಾಡಬೇಕು ಮತ್ತು ಅವರಿಗೆ ಆಗಿರತಕ್ಕಂಥ ನಷ್ಟವನ್ನು ಸರ್ಕಾರದ ಕಡೆಯಿಂದ ಕೊಟ್ಟು ಒಬ್ಬ ಕೃಷಿಕನ ಬದುಕಿಗೆ ಹೊಸ ಭರವಸೆಯನ್ನು ಕೊಡತಕ್ಕಂಥ ಕೆಲಸ ಕಾರ್ಯ ಸರ್ಕಾರದ ಕಡೆಯಿಂದ ಆಗಬೇಕು. ವಿಶೇಷವಾಗಿ ಜನಪ್ರತಿನಿಧಿಗಳು ಇವೆಲ್ಲವನ್ನ ಗಮನಿಸಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಇವತ್ತು ಮೊನ್ನೆ ಆ ವಿಟ್ಲದ ಘಟನೆ ನಡೆದು ಒಂದು ವಾರ ಆಗಲಿಲ್ಲ, ಈಗ ಎರಡನೇ ಘಟನೆ ಇವತ್ತು ನಾಲ್ಕೈದು ಕಡೆ ಬೆಂಕಿ ತಗಲಿದೆ ಅನ್ನುವಂಥದ್ದನ್ನು ರಾಧಣ್ಣ ಹೇಳಿದರು. ಇವತ್ತು ಜನಪ್ರತಿನಿಧಿಗಳು ನಿಷ್ಕ್ರಿಯತೆ ನಮಗೆ ಎದ್ದು ಕಾಣ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಜನಪ್ರತಿನಿಧಿಗಳು ಮುಂದಿನ ದಿವಸದಲ್ಲಿ ಈ ರೀತಿಯ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ವಿಶೇಷವಾಗಿ ಮೂಲಭೂತ ಸೌಕರ್ಯಗಳಿಗೆ ಮತ್ತು ಕೃಷಿಕರ ಬದುಕಿಗೆ ಬೆಳಕನ್ನು ಚೆಲ್ಲುವಂಥ ವ್ಯವಸ್ಥೆಯಡಿಯೇ ಒಂದಷ್ಟು ಗಮನವನ್ನು ಕೊಡಬೇಕು ಮತ್ತು ಸರ್ಕಾರ ಇವರಿಗೆ ಪರಿಹಾರ ಕೊಡಬೇಕು ಅನ್ನುವಂಥದ್ದನ್ನು ನಾವು ಆಗ್ರಹಿಸ್ತಾ ಇದ್ದೀವಿ.
ಎಸ್, ಇದಿಷ್ಟು ಇಲ್ಲಿನ ಈ ಒಂದು ಘಟನೆಗೆ ಸಂಬಂಧಪಟ್ಟ ಹಾಗೆ ಏನಾಯಿತು ಅನ್ನುವಂಥದ್ದನ್ನು ಜಾಗದ ಮಾಲಕರು ಜೊತೆಗೆ ಬಂದು ವೀಕ್ಷಣೆಗೆ ಬಂದು ಅಥವಾ ಇಲ್ಲಿನ ಒಂದು ಪರಿಸ್ಥಿತಿಯನ್ನು ತಿಳಿದುಕೊಳ್ಳೋದಕ್ಕೆ ಬಂದಂಥವರು ಹೇಳಿದಂತಹ ಮಾತು. ಬಹುಶಃ ಒಂದು ಇಲ್ಲಿನ ಸಮಸ್ಯೆ ಈಗ ತುರ್ತು ಸ್ಪಂದನೆಗೆ ಅಗ್ನಿಶಾಮಕ ದಳದ ವ್ಯವಸ್ಥೆ, ಅಂದರೆ ಅಗ್ನಿಶಾಮಕ ದಳ ಇದೆ, ಆದರೆ ಅಲ್ಲಿ ಒಂದಷ್ಟು ಸಿಬ್ಬಂದಿಗಳ ಕೊರತೆ ಕಾಡ್ತಾ ಇದೆ ಅನ್ನುವಂಥ ಒಂದು ವಿಚಾರಗಳನ್ನು ಕೂಡ ಹೇಳಿರುವಂಥದ್ದು. ಅದರ ಜೊತೆಗೆ ಮೆಸ್ಕಾಂನಿಂದ ಹಾಕಿರುವಂತಹ ತಂತಿಗಳಲ್ಲಿ ಅನೇಕ ಕಡೆಗಳಲ್ಲಿ ತಂತಿಗಳು ಹಳೆಯದಾಗಿದ್ದು ಅಪಾಯದ ಸ್ಥಿತಿಯಲ್ಲಿದೆ. ಸೊ ಅವುಗಳನ್ನು ಕೂಡ ಬದಲಾಯಿಸಬೇಕು ಎನ್ನುವಂತಹ ಒಂದು ಆಗ್ರಹಗಳು ವ್ಯಕ್ತ ಆಗಿರುವಂಥದ್ದು. ಜೊತೆಗೆ ಸಾಧ್ಯ ಆದರೆ ಕೃಷಿ ಇಲಾಖೆ ಆಗಿರ್ಬೋದು, ತೋಟಗಾರಿಕಾ ಇಲಾಖೆ ಆಗಿರ್ಬೋದು, ತನ್ನ ಕಂದಾಯ ಇಲಾಖೆ ಆಗಿರ್ಬೋದು, ಜನಪ್ರತಿನಿಧಿಗಳು ಇವರ ಒಂದು ಸಮಸ್ಯೆಗೆ ಅಥವಾ ಈ ಒಂದು ತೊಂದರೆಗೆ ಒಂದಷ್ಟು ಸ್ಪಂದಿಸುವ ಕೆಲಸಗಳಾಗಬೇಕು ಎನ್ನುವಂತಹ ಒಂದು ವಿಚಾರಗಳನ್ನು ಕೂಡ ಅವರು ಹೇಳಿಕೊಂಡಿದ್ದಾರೆ. ಸೊ ಮುಂದಕ್ಕೆ ಈ ರೀತಿಯ ಅನಾಹುತಗಳಾಗದಂತೆ ತಡೆಯುವಂತಹ ಪ್ರಯತ್ನಗಳಾಗಲಿ, ಆ ಮೂಲಕ ಅನೇಕ ಕೃಷಿಕರು ಅಥವಾ ಯಾರೇ ಈ ರೀತಿಯ ಅನಾಹುತಗಳಿಗೆ ತುತ್ತಾಗುವಂತಹ ಸಂದರ್ಭಗಳು ಬರದಂತಾಗಲಿ ಅನ್ನುವಂಥದ್ದು ಸುದ್ದಿ ಆಶಯ. ಉಮಾಪ್ರಸಾದ್ ರೈ ನಡುಬೈಲು ಮತ್ತು ಲತೇಶ್ ವಿಟ್ಲ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ?
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.